ಇಂಥ ಗುರುಗಳ ಕಾಣೆನಾ ಭೂತಳದೊಳಗೆ ಇಂಥ ಯತಿಗಳ ಕಾಣೆನಾ, ಇಂಥ ಗುರುಗಳ ಕಾಣೆನಾ ಭೂತಳದೊಳಗೆ ಇಂಥ ಯತಿಗಳ ಕಾಣೆನಾ, ಇಂಥ ಗುರುಗಳ ಕಾಣೆ ಮಂತ್ರ ಮಂದಿರದೋಳು ನಿಂತು ಭಜಕರಿಗೆ ಚಿಂತೆ ಕಳೆವ ಕರುಣಿ. ಇಂಥ ಗುರುಗಳ ಕಾಣೆ ಮಂತ್ರ ಮಂದಿರದೋಳು ನಿಂತು ಭಜಕರಿಗೆ ಚಿಂತೆ ಕಳೆವ ಕರುಣಿ. ಇಂಥ ಗುರುಗಳ ಕಾಣೆನಾ ಭೂತಳದೊಳಗೆ ಇಂಥ ಯತಿಗಳ ಕಾಣೆನಾ. ದೇವ ಸ್ವಭಾವ ನಿತನು ಸತತ ಪವನ ವೇವನ ವೇಷ ಯುಕ್ತನು. ದೇವ ಸ್ವಭಾವ ನಿತನು ಸತತ ಪವನ ದೇವನ ವೇಷ ಯುಕ್ತನು. ಯಾವ ಸಂಶಯವ್ಯಾಕೆ ದೇವಾದಿ ದೇವನರ ಮೃಗ ದೇವನಿತನ ಭಕ್ತಿಗೆ ಧಾವಿಸಿ ಬಂದ ಸ್ತಂಭದಿ. ಯಾವ ಸಂಶಯವ್ಯಾಕೆ ದೇವಾದಿ ದೇವನರ ಮೃಗ ದೇವನಿತನ ಭಕ್ತಿಗೆ ಧಾವಿಸಿ ಬಂದ ಸ್ತಂಭದಿ. ಭಾವ ಭಕುತಿಯಲಿ ಸೇವಿ ಪರಿಗೆ ಭವ ನೋವು ಕಳೆದು ಸುರಗೋವಿನ ತೆರೆ ವರವೀವನು ಕರುಣದಿ ಕಾವನು ಪರಮ ಪಾವನ ಚರಿತ ಕೋವಿದರೊಡೆಯ. ಭಾವ ಭಕುತಿಯಲಿ ಸೇವಿ ಪರಿಗೆ ಭವ ನೋವು ಕಳೆದು ಸುರಗೋವಿನ ತೆರೆ ವರವೀವನು ಕರುಣದಿ ಕಾವನು ಪರಮ ಪಾವನ ಚರಿತ ಕೋವಿದರೊಡೆಯ. ಇಂಥ ಗುರುಗಳ ಕಾಣೆನಾ ಭೂತಳದೊಳಗೆ ಇಂಥ ಯತಿಗಳ ಕಾಣೆನಾ. ವರಹಜ ತಟದಲ್ಲಿರುವ ಭಕ್ತರು ಕೂಗಿ ಕರೆದಲ್ಲಿಗೆ ಓಡಿ ಬರುವ. ವರಹಜ ತಟದಲ್ಲಿರುವ ಭಕ್ತರು ಕೂಗಿ ಕರೆದಲ್ಲಿಗೆ ಓಡಿ ಬರುವ.
ಮರುತ ಶಾಸ್ತ್ರದ ಮರ್ಮ ಭರಿತವಾದಂಥ ದಿವ್ಯ ಪರಿಮಳ ಗ್ರಂಥವ ರಚಿಸಿ ಬುಧರಿಗೆ ಎರೆದನು. ಮರುತ ಶಾಸ್ತ್ರದ ಮರ್ಮ ಭರಿತವಾದಂಥ ದಿವ್ಯ ಪರಿಮಳ ಗ್ರಂಥವ ರಚಿಸಿ ಬುಧರಿಗೆ ಎರೆದನು. ಕರುಣದಿ ಪೊರೆದನು, ಪರಮತ ಮುರಿದನು, ಜಗದೋಳ್ ಮೆರೆದನು. ಹೊಸ ಪರಿಸು ಮಹೋತ್ಸವ ಹರುಷದಿ ಪ್ರತಿದಿನ ಗುರು ಸುಯಮೀಂದ್ರರ ಕರದಿಂಗೊಂಡು. ಕರುಣದಿ ಪೊರೆದನು, ಪರಮತ ಮುರಿದನು, ಜಗದೋಳ್ ಮೆರೆದನು. ಹೊಸ ಪರಿಸು ಮಹೋತ್ಸವ ಹರುಷದಿ ಪ್ರತಿದಿನ ಗುರು ಸುಯಮೀಂದ್ರರ ಕರದಿಂಗೊಂಡು. ಇಂಥ ಗುರುಗಳ ಕಾಣೆನಾ ಭೂತಳದೊಳಗೆ, ಇಂಥ ಯತಿಗಳ ಕಾಣೆನಾ. ಮಂದಜಾಸನ ಜನಕ ಶ್ರೀವರ ಶ್ಯಾಮ ಸುಂದರ ನಂಗ್ರಿ ಸೇವಕ. ಮಂದಜಾಸನ ಜನಕ ಶ್ರೀವರ ಶ್ಯಾಮ ಸುಂದರ ನಂಗ್ರಿ ಸೇವಕ. ಕಂದರ್ಪ ಶರಕರಿ ವೃಂದ ಕೇಸರಿ ಎನಿಸಿ ಗಂಧವಾಹನ ಮತ ಸಿಂಧುವಿಗೆ. ಕಂದರ್ಪ ಶರಕರಿ ವೃಂದ ಕೇಸರಿ ಎನಿಸಿ ಗಂಧವಾಹನ ಮತ ಸಿಂಧುವಿಗೆ. ಶಶಿಯಂದದಿರಾಜಿಸಿ ವೃಂದಾವನವನು ಒಂದೇ ಮನದಲ್ಲಿ ವಂದಿಸಿ ಸ್ತುತಿಸುವ ವಂದ್ಯ ಅಂಧಕರಿಗೆ ಕಂದರಾಕ್ಷಿಗಳ ಕುಂದದೆ ಕೊಡುವ ಕರ್ಮಂದಿ ಕುಲಾಗ್ರಣಿ. ಶಶಿಯಂದದಿರಾಜಿಸಿ ವೃಂದಾವನವನು ಒಂದೇ ಮನದಲ್ಲಿ ವಂದಿಸಿ ಸ್ತುತಿಸುವ ವಂದ್ಯ ಅಂಧಕರಿಗೆ ಕಂದರಾಕ್ಷಿಗಳ ಕುಂದದೆ ಕೊಡುವ ಕರ್ಮಂದಿ ಕುಲಾಗ್ರಣಿ. ಇಂಥ ಗುರುಗಳ ಕಾಣೆನಾ ಭೂತಳದೊಳಗೆ, ಇಂಥ ಯತಿಗಳ ಕಾಣೆನಾ. ಇಂಥ ಗುರುಗಳ ಕಾಣೆ ಮಂತ್ರ ಮಂದಿರದೊಳು ನಿಂತು ಭಜಕರಿಗೆ ಚಿಂತೆ ಕಳೆವ ಕರುಣಿ. ಇಂಥ ಗುರುಗಳ ಕಾಣೆನಾ ಭೂತಳದೊಳಗೆ, ಇಂಥ ಯತಿಗಳ ಕಾಣೆನಾ.